ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಬಿಡದಿ ಉಪನಗರ ಯೋಜನೆ ಬಗ್ಗೆ ಒಂದು ಮಹತ್ವವಾದ ವಿಚಾರವನ್ನು ಇವತ್ತು ಮಾತಾಡ್ತಾ ಇದ್ದೀನಿ. ಹಾಗೂ ಬಿಡದಿಯಲ್ಲೇ ಯಾಕೆ ಮಾಡ್ತಾ ಇದ್ದಾರೆ ಈ ಉಪನಗರ ಯೋಜನೆ ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗೂ ಈ ಒಂದು ನೋಡಿ, ಸುಮಾರು ಹತ್ತೊಂಬತ್ತು ವರ್ಷಗಳ ಹಿಂದೆ ಈ ಬಿಡದಿ ಸಮಗ್ರ ಉಪಗ್ರಹ ಯೋ- ಯೋಜನೆ ಬಗ್ಗೆ ಘೋಷಣೆ ಮಾಡಿದ್ರು ಸ್ನೇಹಿತರೆ. ಎರಡು ಸಾವಿರದ ಆರರಲ್ಲಿ ಸಮ್ಮಿಶ್ರ ಸರ್ಕಾರ ಆದಂಥ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಉಪನಗರ ಯೋಜನೆ ಬಗ್ಗೆ ಅಡಿಪಾಯವನ್ನು ಹಾಕಿರ್ತಾರೆ. ಸೊ ಈ ಒಂದು ಇದ್ರ ಜೊತೆಗೆ ಕನಕಪುರ ತಾಲೂಕಿನ ಸಾತ್ನೂರು, ಮಾಗಡಿ, ಸೋಲೂರು ಹಾಗೂ ಹೊಸಕೋಟೆ, ನಂದಗುಡಿಯಲ್ಲೂ ಕೂಡ ಸಮಗ್ರ ಉಪ ಯೋ ಉಪನಗರ ಯೋಜನೆ ಬಗ್ಗೆ, ನಿರ್ಮಾಣದ ಬಗ್ಗೆ ಅನುಮೋದನೆಯನ್ನು ನೀಡಿರ್ತಾರೆ. ಸೊ ವಿವಿಧ ಕಾರಣಗಳಿಂದ ಸೊ ಈ ಒಂದು ಯೋಜನೆ ನೆನೆಗುದಿಗೆ ಬಿದ್ದಿರುತ್ತೆ ಸ್ನೇಹಿತರೆ. ಈ ಉಪನಗರ ಯೋಜನೆಗೆ ಕಾಂಗ್ರೆಸ್ ಸರ್ಕಾರ ಮರುಜೀವವನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಸುಮಾರು ಒಂಬತ್ತು ಸಾವಿರದ ಇನ್ನೂರು ಎಕರೆ ಒಂದು ಈ ಭೂಪ್ರದೇಶದಲ್ಲಿ ಅಭಿವೃದ್ಧಿ ಮಾಡ ಮಾಡಲು ಹೊರಟಿರುವಂಥ ಈ ಒಂದು ಯೋಜನೆ ಎರಡು ಸಾವಿರದ ಏಳರಲ್ಲೇ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಆದರೆ ನಂತರ ಡಿ ಕೆ ಶಿವಕುಮಾರ್ ಅವರವರು ಎರಡು ದಶಕದ ನಂತರ ಈ ಯೋಜನೆಯನ್ನು ಸಾಕಾರಗೊಳಿಸಲು ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎರಡು ಸಾವಿರದ ಏಳರಲ್ಲೇ ಬಿಡದಿಯ ಈ ಒಂದು ಹತ್ತು ಗ್ರಾಮಗಳನ್ನು ಕೆಂಪು ವಲಯಕ್ಕೆ ಕೂಡ ಸೇರಿಸಲಾಗಿತ್ತು ಎರಡು ಸಾವಿರದ ಏಳರಲ್ಲೇ. ಸೊ ಅಲ್ಲಿ ಏನಾಗಿತ್ತು, ಕೈಗಾರಿಕೆ, ವಾಣಿಜ್ಯ ವಹಿವಾಟು ಸೇರಿದಂತೆ ಯಾವುದೇ ಅಭಿವೃದ್ಧಿಯನ್ನು ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ, ಯಾವುದು ಯಾವುದೇ ರೀತಿಯ ಅನುಮತಿ ಇಲ್ಲದೆ ಆ ಒಂದು ಹತ್ತು ಗ್ರಾಮಗಳು ಆ ಒಂದು ಕೆಂಪು ವಲಯಕ್ಕೆ ಸೇರಿದಂಥ ಆ ಗ್ರಾಮಗಳಲ್ಲಿ ಮಾಡಬಾರ್ದಾಗಿತ್ತು ಮಾಡಬಾರ್ದು ಅಂತ ಆದೇಶವನ್ನು ಕೂಡ ಮಾಡಲಾಗಿತ್ತು. ಅಂದಿನಿಂದ ಈ ಭಾಗದ ಜನರು ಅಂದರೆ ಯಥಾಸ್ಥಿತಿಯಲ್ಲಿದ್ದು ಜನರು ಈ ಜಮೀನನ್ನು ಮಾರಾಟ ಮಾಡೋಕ್ಕೂ ಆಗ್ತಾಯಿಲ್ಲ. ಸೊ ಪರಭಾರೆಯನ್ನು ಮಾಡೋಕ್ಕಾಗ್ತಾಯಿಲ್ಲ. ಯಾವುದೇ ರೀತಿಯ ಒಂದು ಏನು ಹೇಳ್ತೀರಾ, ಭೂ ಸ್ವಾಧೀನದಾರರು ಕೂಡ ತೊಂದರೆಗೆ ಈಡಾಗಿದ್ದಾರೆ ಅಂತ ಹೇಳ್ಬೋದು. ಸೊ ಸೊ ಈ ಎಲ್ಲೆಲ್ಲಿ ಎಷ್ಟೆಷ್ಟು ಭೂಮಿ ಅನುಮೋದನೆಯನ್ನು ನೋಡೋಣ ಸ್ನೇಹಿತರೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲೆಲ್ಲಿ ಎಷ್ಟೆಷ್ಟು ಭೂಮಿ ಅನ್ನೋದನ್ನು ಒಂದು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ರೀಸೆಂಟಾಗಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಿಡುಗಡೆಯಾದಂಥ ಒಂದು ಪಿಕ್ಚರನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಗಾದರೆ ನೋಡಿ, ಇಲ್ಲಿ ಬನಗಿರಿ, ಕೆಂಪಯ್ಯನಪಾಳ್ಯ, ಗೊಲ್ಲರಪಾಳ್ಯ, ಕಂಚಗಾರನಹಳ್ಳಿ, ಅರಳಾಳಸಂದ್ರ, ಮಂದಲಹಳ್ಳಿ, ಬೈರಮಂಗಲ, ಹೊಸೂರು ಈ ರೀತಿಯ ಒಂದು ಹಾರೋಹಳ್ಳಿ ತಾಲೂಕು ಸೇರಿದಂತೆ ಈ ಒಂದು ಗ್ರಾಮಗಳಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಎಷ್ಟು ಎಕರೆಗಳಲ್ಲಿದೆ ಅಂತ ನೋಡ್ತಾ ಹೋದ್ರಿ ಸ್ನೇಹಿತರೆ. ಹಾಗೆ ಮುಂದುವರೆದು ಈ ಬಿಡದಿಯಲ್ಲೇ ಯಾಕೆ ಒಂದು ಈ ಒಂದು ಉಪನಗರವನ್ನು ಮಾಡ್ತಾ ಇದ್ದಾರೆ ಅಂತ ನಾವು ನೋಡೋದಾದರೆ, ಇದು ಬೆಂಗಳೂರಿಗೆ ಕೇವಲ ಮೂವತ್ತು ಕಿಲೋಮೀಟ್ರಲ್ಲಿದೆ. ಸೊ ಬೆಂಗಳೂರಿಗೆ ದಕ್ಷಿಣಕ್ಕಿರೋದ್ರಿಂದ ಈ ಒಂದು ಏನು ಹೇಳ್ತೀರಾ, ಈ ಒಂದು ಅಭಿವೃದ್ಧಿಯನ್ನು ಕಾಣಬೇಕು. ಈ ಒಂದು ಕ್ಷೇತ್ರ ಆಲ್ರೆಡಿ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಸೊ ಯಾಕೆಂದರೆ ಈ ಒಂದು ಉಪನಗರ ನಿರ್ಮಾಣ ಆದರೆ ಬೆಂಗಳೂರಿನ ವಿಸ್ತರಣೆಗೂ ಕೂಡ ಇದೊಂದು ಸಹಾಯ ಆಗುತ್ತೆ ಮತ್ತು ಉತ್ತಮ ರೈಲು ಸಂಪರ್ಕ ಕೂಡ ಇದೆ. ಮತ್ತು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದು ಕೂಡ ಇಲ್ಲಿ ಹಾದು ಹೋಗಿದೆ. ಹಾಗೆ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಏನು ಹೇಳ್ತೀರಾ, ಈ ಬಿಡದಿ ಮತ್ತು ಹಾರೋಹಳ್ಳಿ ಕೈಗಾರಿಕಾ ಪ್ರದೇಶ ಏನಿದೆ, ಇದು ಏಷ್ಯಾದಲ್ಲೇ ಒಂದು ಅತ್ಯುತ್ತಮವಾಗಿ ಗುರುತಿಸಿಕೊಂಡಂಥ ಕೈಗಾರಿಕಾ ಪ್ರದೇಶ.
ಸೊ ಇಲ್ಲಿಗೆ ಮುಂದಿನ ಒಂದು ಏರ್ಪೋರ್ಟ್ ಕೂಡ, ಆ, ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೂಡ ಆಗ್ತಾ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಅತಿ ಶೀಘ್ರದಲ್ಲೇ ಅದು ಎಲ್ಲಿ ಅಂತ ನಮಗೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಅಪ್ಡೇಟ್ಗಳನ್ನು ತಿಳ್ಕೊಳ್ಳಿ. ಹಾಗೆ ಮುಂದೆ ಈ ಒಂದು ಗ್ರೇಟರ್ ಬೆಂಗಳೂರು ಅಭಿ ಕಾಯ್ದೆ ಏನಿದೆ, ಆಡಳಿತ ಕಾಯ್ದೆ ಮೇ ಹದಿನೈದರಂದು ಜಾರಿಗೊಳಿಸುವಂತೆ ನಗರಾಭಿವೃದ್ಧಿ ಇಲಾಖೆ ಬುಧವಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಅಂದರೆ ಮೇ ಹದಿನೈದನೇ ತಾರೀಕು. ಸೊ ಹಾಗೆ ನೋಡೋಣ ಸ್ನೇಹಿತರೆ, ಮುಂದಿನ ಅಪ್ಡೇಟ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.